ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಹಾಶಿವರಾತ್ರಿ ಹಬ್ಬ ಬಹಳಷ್ಟು ವಿಶೇಷವಾದದ್ದು ಅಂತ ಪ್ರತಿಯೊಬ್ಬರಿಗೂ ಕೂಡ ತಿಳಿದಿದೆ ಸ್ನೇಹಿತರೆ. ಈ ದಿನ ಶಿವನ ಭಕ್ತರು ಶಿವನನ್ನ ಪೂಜಿಸೋದರ ಜೊತೆಗೆ ವಿಶೇಷವಾಗಿ ಉಪವಾಸವನ್ನ ಮಾಡಿ ರಾತ್ರಿ ಪೂರ್ತಿ ಜಾಗರಣೆಯನ್ನ ಮಾಡ್ತಾರೆ. ಈ ಹಬ್ಬದ ದಿನ ಶಿವನನ್ನ ಮಾತ್ರವಲ್ಲದೆ ತಾಯಿ ಪಾರ್ವತಿ ದೇವಿಯನ್ನು ಕೂಡ ಪೂಜಿಸಲಾಗುತ್ತದೆ. ಹಾಗಾಗಿ ಮಹಾಶಿವರಾತ್ರಿ ದಿನ ಶಿವನ ಭಕ್ತರಿಗೆ ಬಹಳಷ್ಟು ವಿಶೇಷತೆಯನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷವೂ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಮಹಾಶಿವರಾತ್ರಿಯನ್ನ ಉಪವಾಸವನ್ನ ಮಾಡೋದರ ಮೂಲಕ ನಾವು ಆಚರಣೆಯನ್ನ ಮಾಡುವುದು ರೂಢಿಯಲ್ಲಿದೆ. ಅದರಲ್ಲಿಯೂ ಕೂಡ ಮಾಸಿಕ ಶಿವರಾತ್ರಿಗಿಂತ ಮಹಾಶಿವರಾತ್ರಿಯನ್ನ ದೇಶಾದ್ಯಂತ ಹೆಚ್ಚು ವಿಜೃಂಭಣೆಯಿಂದ ಮತ್ತು ಬಹಳ ಉತ್ಸಾಹದಿಂದ ಈ ಹಬ್ಬವನ್ನ ಆಚರಣೆಯನ್ನ ಮಾಡ್ತೀವಿ. ಈ ವರ್ಷ ಮಹಾಶಿವರಾತ್ರಿಯನ್ನ ನಾವು ಮಾರ್ಚ್ 8ನೇ ತಾರೀಕು ಶುಕ್ರವಾರ ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡೋದಿಕ್ಕೆ ಯಾಕಿಷ್ಟು ಮಹತ್ವವಿದೆ ಅಂತ ನೋಡೋದಾದ್ರೆ, ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಶಿವ ಮತ್ತು ಪಾರ್ವತಿಯರ ವಿವಾಹ ಈ ದಿನ ನಡೆದಿತ್ತು ಎನ್ನಲಾಗಿದೆ. ಆದ್ರಿಂದ ಅದರಲ್ಲಿ ಕೂಡ ಈ ಬಾರಿ ಅಂದರೆ 2024ರಲ್ಲಿ ಸರ್ವಾರ್ಥ ಸಿದ್ಧಿಯೋಗ ಇರೋದ್ರಿಂದ ಹೆಚ್ಚು ವಿಶೇಷತೆ ಎನಿಸಿಕೊಂಡಿದೆ ಸ್ನೇಹಿತರೆ ಈ ವರ್ಷದ ಮಹಾಶಿವರಾತ್ರಿ. ಹಾಗಾಗಿ ಈ ದಿನ ಆರ್ಥಿಕ ಲಾಭ ಮತ್ತು ಕಾರ್ಯ ಸಾಧನೆಗೆ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಈ ವರ್ಷ ಅಂದ್ರೆ 2024 ಮಾರ್ಚ್ 8ನೇ ತಾರೀಕು ಬಂದಿರುವಂತ ಮಹಾಶಿವರಾತ್ರಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡೋದ್ರಿಂದ ಆರ್ಥಿಕ ಲಾಭ ಮತ್ತು ಎಲ್ಲಾ ಕಾರ್ಯಕ್ಷೇತ್ರಗಳಲ್ಲೂ ಕೂಡ ಸಾಧನೆ ಮತ್ತು ಯಶಸ್ಸು ಕೂಡ ನಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅದಲ್ಲದೆ ವಿವಾಹಿತರಿಗೂ ಕೂಡ ಈ ಮಹಾಶಿವರಾತ್ರಿ ಬಹಳಷ್ಟು ಮುಖ್ಯ ಅಂತ ಹೇಳಲಾಗುತ್ತೆ. ಕೆಲವರು ಮಹಾಶಿವರಾತ್ರಿಯನ್ನ ಶಿವನ ವಿವಾಹದ ದಿನ ಅಂತ ಆಚರಣೆಯನ್ನ ಮಾಡಿದ್ರೆ, ಇನ್ನು ಕೆಲವರು ಶಿವನು ತನ್ನ ಎಲ್ಲಾ ಶತ್ರುಗಳನ್ನ ಗೆದ್ದು ವಿಜಯ ಸಾಧಿಸಿದನು ಎಂದು ಕೆಲವರು ನಂಬುತ್ತಾರೆ. ಆದ್ರಿಂದ ಈ ದಿನವನ್ನ ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಫಾಲ್ಗುಣ ಮಾಸದ ಚತುರ್ದಶಿಯಂದು ಶಿವನು ದೈವಿಕ ಜ್ಯೋತಿರ್ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡನೆಂಬ ಹಲವು ಕಥೆಗಳು ಕೂಡ ಉಲ್ಲೇಖದಲ್ಲಿದೆ. ಹಾಗಾಗಿ ಮಹಾಶಿವರಾತ್ರಿಯನ್ನ ಮಾರ್ಚ್ 8ನೇ ತಾರೀಕು ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಮಾರ್ಚ್ 8ನೇ ತಾರೀಕು ಸರ್ವಾರ್ಥ ಸಿದ್ಧಿಯೋಗ ಇದೆ. ಜೊತೆಗೆ ಶುಕ್ರವಾರ ಬಂದಿರುವುದು ಕೂಡ ತುಂಬಾನೇ ವಿಶೇಷತೆಯನ್ನ ಪಡ್ಕೊಂಡಿದೆ. ಶುಕ್ರವಾರದ ದಿನ ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು ಕೂಡ ನಮ್ಗೆ ಅಷ್ಟೇ ಶೀಘ್ರವಾಗಿ ಫಲವೂ ಕೂಡ ದೊರೆಯುತ್ತದೆ. ಇನ್ನು ಮಹಾಶಿವರಾತ್ರಿಯ ಚತುರ್ಥಿ ತಿಥಿಯು ಪ್ರಾರಂಭವಾಗುವುದು ಮಾರ್ಚ್ 8ನೇ ತಾರೀಕು ಶುಕ್ರವಾರ ರಾತ್ರಿ 9:57 ಇದು ಪ್ರಾರಂಭವಾದರೆ, ಶನಿವಾರ ಅಂದ್ರೆ 9ನೇ ತಾರೀಕು ಸಾಯಂಕಾಲ 6:17 ಇದು ಮುಕ್ತಾಯವಾಗುತ್ತದೆ. ಆದರೆ ನಾವು ಆಚರಣೆಯನ್ನ ಮಾಡ್ಕೋಬೇಕಾಗಿರೋದು 8ನೇ ತಾರೀಕಿಗೆ. ಆದ್ರೆ ಮಹಾಶಿವರಾತ್ರಿಯ ಒಂದು ವಿಶೇಷವಾಗಿ ಶನಿವಾರದ ದಿನ ಸಂಪೂರ್ಣವಾಗಿ ಇದ್ದರೂ ಕೂಡ, ಅಂದ್ರೆ ಹೆಚ್ಚಿನ ಸಮಯ ಶನಿವಾರ ಇದ್ರೂ ಕೂಡ ನಾವು ಶುಕ್ರವಾರನೇ ಏಕೆ ಆಚರಣೆಯನ್ನ ಮಾಡ್ಬೇಕು ಅಂತ ಕೇಳೋದಾದ್ರೆ, ಮಹಾಶಿವರಾತ್ರಿ ಹೆಸರಲ್ಲೇ ಇದೆ, ಶಿವರಾತ್ರಿ ಎಂದರೆ ಶಿವನ ಮಹಾರಾತ್ರಿ. ಇದರ ಹೆಸರು ಫಾಲ್ಗುಣದ 13ರಂದು ಶಿವಭಕ್ತರು ರಾತ್ರಿ ಇಡೀ ಆರಾಧನೆಯನ್ನ ಜಾಗರಣೆಯನ್ನ ಮಾಡೋದ್ರ ಮೂಲಕ ಆಚರಣೆಯನ್ನ ಮಾಡ್ತಾರೆ. ಅಂದ್ರೆ ಹಗಲಿಗಿಂತ ಹೆಚ್ಚಿನ ಒಂದು ಆಚರಣೆಯನ್ನ ರಾತ್ರಿ ಸಮಯದಲ್ಲಿ ಮಾಡ್ತಾರೆ. ಆದ್ರಿಂದ ಈ ದಿನ ಅಂದ್ರೆ ಶುಕ್ರವಾರದ ದಿನ ಶಿವನ ಒಂದು ಆರಾಧನೆಯನ್ನ ಮಾಡೋದಿಕ್ಕೆ ತುಂಬಾನೇ ಯೋಗ್ಯ ಅಂತ ಹೇಳಲಾಗುತ್ತೆ. ಆದ್ರಿಂದ ಶಿವರಾತ್ರಿಯನ್ನ ಶುಕ್ರವಾರದ ದಿನ ಆಚರಣೆಯನ್ನ ಮಾಡುವುದು ಬಹಳಷ್ಟು ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ 8ನೇ ತಾರೀಕು ಶುಕ್ರವಾರ ದಿನ ಮಹಾಶಿವರಾತ್ರಿಯನ್ನ ಮಾಡೋದು ಕೂಡ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಶಿವನನ್ನ ಆರಾಧನೆಯನ್ನ ಮಾಡಿ ಪ್ರಾರ್ಥನೆಯನ್ನ ಸಲ್ಲಿಸೋದ್ರಿಂದ ಜಗತ್ತನ್ನ ಅಜ್ಞಾನದಿಂದ ರಕ್ಷಿಸುತ್ತಾನೆ ಶಿವನು ಎಂಬ ನಂಬಿಕೆ ಇದೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಮಹಾಶಿವರಾತ್ರಿಯನ್ನ ಶುಕ್ರವಾರ ದಿನ ಆಚರಣೆಯನ್ನ ಮಾಡುವುದು ಬಹಳಷ್ಟು ಶ್ರೇಷ್ಠತೆಯನ್ನ ಪಡ್ಕೊಂಡಿದೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಹೊಸದಾಗಿ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋಗೆ ಲೈಕ್, ಶೇರು, ಕಮೆಂಟ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಮಹಾಶಿವರಾತ್ರಿಯ ಸಂಪೂರ್ಣ ಮಾಹಿತಿಯೊಂದಿಗೆ ನಾನು ನಿಮ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.